ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಗ್ರಾಮಗಳಲ್ಲಿ 2016-17ರಲ್ಲಿ ಅನುಮೋದನೆಯಾದ ಕುಡಿಯುವ ನೀರಿನ ಏತ ನೀರಾವರಿ ಯೋಜನೆಯು ಇಂದಿಗೂ ಪೂರ್ಣವಾಗದೆ ರೈತರಿಗೆ ತೀವ್ರ ಸಂಕಟ ಉಂಟು ಮಾಡುತ್ತಿದೆ. ಆಗಿನ ನೀರಾವರಿ ಸಚಿವ ಬಸವರಾಜ ಬೊಮ್ಮಾಯಿಯವರು ಈ ಯೋಜನೆಯನ್ನ ಅನುಮೋದಿಸಿ ಬಾಗೂರು ಎಡದಂಡೆ ಕಾಲುವೆಯಿಂದ ಕುಡಿಯುವ ನೀರಿಗಾಗಿ ಪೈಪ್ಲೈನ್ ರೂಪದಲ್ಲಿ ಯೋಜನೆ ಮಂಜೂರು ಮಾಡಿದ್ದರು. ಸುಮಾರು 16-18 ಕೋಟಿಗಳ ವೆಚ್ಚದಲ್ಲಿ ಕಾಮಗಾರಿ ಆರಂಭವಾಯಿತು. ವಿರೂಪಾಕ್ಷಪುರದ ಬಳಿ ಡೆಕ್ ನಿರ್ಮಾಣಗೊಂಡರೂ ಗುತ್ತಿಗೆದಾರನ ಅವೈಜ್ಞಾನಿಕ ಹಾಗೂ ಕಳಪೆ ಕಾರ್ಯದ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೆಂಗೆ ಬೇಕಂಗೆ ಆಳ ಮಾಡಿ ಏನು ಬೇಕು ಅಲನುಕೂಲ ಮಾಡಿ ಭೂಮಿಗೆ ಅವ್ರಿಗೂ ಪರಿಹಾರನೂ ಕೊಡ್ದಲೆ, ಅವರಿಗೆ ಪರಿಹಾರನೂ ಕೊಡ್ದಲೆ, ಅವ್ರಿಗೆ ಮನಸ್ಸಿಗೆ ಬಂದಂಗೆ ತೆಂಗಿನ ಮರ ಎಲ್ಲ ಕಿತ್ತು ಕಿತ್ತು ಬಿಸಾಕಿ ಅವ್ರದ್ದು ಒಪ್ಪಿಗೆ ಪತ್ರನೂ ತಗೊಳ್ದಲೆ, ಡಿ ಸಿ ಅವ್ರ ಒಪ್ಪಿಗೆ ತಗೊಂಡು ನಮ್ಮ ಹತ್ರ ಸೀಲು ಸೈನು ತಗೊಳ್ದಲೆ ಅವ್ರಿಗೆ ಇಷ್ಟ ಬಂದಂಗೆ ಜಮೀನು ಹೆಂಗೆ ಬೇಕಂಗೆ ಸರಿ ಸ್ಕೆಚ್ ಮಾಡ್ಕೊಂಡು ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಕಾಮಗಾರಿ ಓಪನ್ ಚಾನೆಲ್ ಮೂಲಕ ನಡೆಸಿದ್ದು ನೀರು ನುಗ್ಗೇಹಳ್ಳಿ ಕೆರೆಗೆ ಸರಿಯಾಗಿ ಹರಿಯದಂತೆ ಮಾಡಿದೆ. ಹಲವು ಜಾಗಗಳಲ್ಲಿ ನೀರು ಪೋಲಾಗುತ್ತಿರುವುದನ್ನು ಗಮನಕ್ಕೆ ಬಂದಿದೆ. ಹೇಮಾವತಿ ಯೋಜನೆಯ ಸಂಬಂಧಿತ ಅಧಿಕಾರಿಗಳಿಗೆ ರೈತರು ಹಲವಾರು ಬಾರಿ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಳ್ಳಲಾಗದೆ ಎಂಬುದು ಕಂಡುಬಂದಿಲ್ಲ. ಇಂಜಿನಿಯರ್ಗಳು ಈ ಬಗ್ಗೆ ಜವಾಬ್ದಾರಿ ವಹಿಸದೆ ನಿರ್ಲಕ್ಷ್ಯ ತೋರಿದ್ದಾರೆ ಎನ್ನಲಾಗುತ್ತಿದೆ. ಕುಡಿಯುವ ನೀರಿನಿಂದ ವಂಚಿತರಾಗಿರುವ ರೈತರು ಹಾಗೂ ಕಸ್ತೂರಿ ಕನ್ನಡ ಬಳಗದ ಅಧ್ಯಕ್ಷ ನಟೇಶ್ ಅವರು ಕೂಡ ಗಂಭೀರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಕಳಪೆ ಕಾಮಗಾರಿಗೆ ಕಾರಣರಾದ ಗುತ್ತಿಗೆದಾರರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಕಾಮಗಾರಿಯನ್ನ ತಕ್ಷಣ ರಿಪೇರಿ ಮಾಡಿ ಜನರಿಗೆ ಹಾಗೂ ಜಾನುವಾರುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಬೇಕೆಂದು ಆಗ್ರಹಿಸಲಾಗಿದೆ. ಸ್ಥಳೀಯ ಶಾಸಕರು ಈ ಕುರಿತು ಯಾವುದೇ ಗಮನ ಹರಿಸದಿರುವುದು ರೈತರ ಅಸಮಾಧಾನಕ್ಕೆ ಕಾರಣವಾಗಿದೆ. ಈಗಲಾದರೂ ಶಾಸಕರು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ರೈತರು ಆಗ್ರಹಿಸುತ್ತಿದ್ದಾರೆ.
ನುಗ್ಗೇಹಳ್ಳಿಗೆ 2016-17ನೇ ಸಾಲಿನಲ್ಲಿ ಕುಡಿಯೋ ನೀರಿನ ಯೋಜನೆ ಅಂತ ಹೇಳಿ ಉನ್ನತ ಮಟ್ಟದ ನಮ್ಮ ಈಗ ಏನು ಬಸವರಾಜ ಬೊಮ್ಮಾಯಿ ಇದ್ದಾರೋ ಅವರ ಅವಧಿನಲ್ಲಿ ನಮಗೆ ಅವ್ರ ನೀರಾವರಿ ಸಚಿವರಾಗಿದ್ದಾಗ ನಮಗೆ ನುಗ್ಗೇಹಳ್ಳಿ ಕೆರೆಗೆ ಬಾಗೂರು ಚಾನಲ್ನಿಂದ ನಮಗೆ ನೀರು ವ್ಯವಸ್ಥೆ ಮಾಡಿಕೊಡ್ತಾರೆ, ಕುಡಿಯೋ ನೀರಿನ ವ್ಯವಸ್ಥೆನ. ಆ ಟೈಮಲ್ಲಿ ಮೊದಲು ಇದು 16-18 ಕೋಟಿ ರೂಪಾಯಿಗೆ ಇದು ಪ್ರಾಜೆಕ್ಟ್ ಆಗುತ್ತೆ. ಪ್ರಾಜೆಕ್ಟ್ ಆದಾಗ ಇದು ಮೊದಲಾಗಿದೆ ಪೈಪ್ಲೈನು. ಮೊದಲು ಪೈಪ್ಲೈನು ವ್ಯವಸ್ಥೆ ಅಂತ ಹೇಳಿ ನಮ್ಮ ಕೆರೆಗೆ ನೀರಾಯಿತು. ನಂತರದ ದಿನಗಳಲ್ಲಿ ಜಂಬೂರ್ ಕೆರೆ ಇನ್ನಿತರೆ ಕೆರೆಗಳಿಗೂ ಅನುಕೂಲ ಆಗಲಿ ಅಂತ ಹೇಳಿ ಓಪನ್ ಚಾನಲ್ ಮಾಡಿದ್ರು. ಅದೇ ಅಲ್ಲೇ ತಪ್ಪಾಗಿದ್ದು. ಅವರು ರೈತರೇ ಪಾಪ, ಅವರು ಬೇಕು ನಮಗೆ, ಜಂಬೂರವರಾಗಲಿ ಚೌಡನಹಳ್ಳಿಯವರಾಗಲಿ ಇನ್ನೊಂದು ಊರವರಾಗಲಿ.
ಆದರೆ ಸರಿಯಾದ ರೀತಿ ಚಾನಲ್ ಮಾಡಲಿಲ್ಲ. ಎಲ್ಲ ಕಡೆ ಸಿಮೆಂಟ್ ವರ್ಕ್ ಮಾಡ್ಕೊ ಬಂದ್ಬಿಟ್ಟು ಅಲ್ಲಲ್ಲೇ ಡಕ್ಕುಗಳನ್ನು ಮಾಡಿ ಆ ಡಕ್ಕುಗಳನ್ನ ಇಂಜಿನಿಯರ್ ಪವರ್ ಕೊಟ್ಟು ಅವರು ಡಕ್ಕಿಂದ ನೀರು ಬಿಟ್ಕೊಳ್ಳೋ, ಇವರು JCBಲೇ ಹೆಂಗೆ ಬೇಕಂಗೆ ಕಿತ್ಕೊಳ್ಳೋಕ್ಕೆ ಇದು ಮಾಡಿದ್ರು, ಯಾರೂ ಕೇಳಲಿಲ್ಲ. ಮತ್ತು ವಿರೂಪಾಕ್ಷಪುರದ ಹಳ್ಳದ ಹತ್ರ ಒಂದು ಬ್ರಿಡ್ಜ್ ಮಾಡವ್ರೆ.
ಹ್ಞೂ ಹ್ಞೂ
ಕಳಪೆ ಕಾಮಗಾರಿ ಅಂದರೆ ಅದೆಷ್ಟು ದುಡ್ಡು ತಿಂದವರು ಸಂಬಂಧಪಟ್ಟ ಆವತ್ತಿನ ಏನು ಜನಪ್ರತಿನಿಧಿಗಳವರು.
ಬ್ರಿಡ್ಜ್ ಇದೆ ಅನ್ಕೊಂತಾರೆ.
ಕಾಂಟ್ರಾಕ್ಟ್ಗಳು.
ಈ ಬ್ರಿಡ್ಜ್ ನೋಡಿ ಇಲ್ಲಿ ಕಾಂಟ್ರಾಕ್ಟ್ ಆಗ್ಬೋದು, ಜನಪ್ರತಿನಿಧಿ ಆಗ್ಬೋದು, ನಾನಾಗ್ಬೋದು, ನೀನಾಗ್ಬೋದು,
ಹಾಂ ಹಾಂ
ಹೌದೌದು.
ದುಡ್ಡನ್ನಂತೂ ಹೇರಳವಾಗಿ ತಿಂದು ಕಳಪೆ ಕಾಮಗಾರಿ ಮಾಡಿ ಸರಿಯಾದ ರೀತಿ ಬ್ರಿಡ್ಜ್ ಮಾಡಿ ಅದ್ರ ಮೇಲೆ ಡಕ್ನ ಕೂರ್ಸೇ ಇಲ್ಲ. ಹಂಗಾಗಿ ಏನಾಗಿದೆ, ಅವಾಗ ಮಾಡಿದಾಗ ನೀರನ್ನು ಕಟ್ಟಿಲ್ಲ. ಸಿಮೆಂಟ್ ವರ್ಕು ಅಂದರೆ ಒಂದು ತಿಂಗಳು ನೀರು ಕಟ್ಟಿದ್ರೆ ಅದು ಬಿರುಕು ಬರಲ್ಲ. ಇವ್ರು ಒಂದಿನನೂ ನೀರು ಹಾಕಿಲ್ಲ.
ಕ್ಯೂರ್ ಆಗುತ್ತೆ.
ಹಂಗಾಗಿ ಸಮಸ್ಯೆ ಈ ನಮ್ಮ ನುಗ್ಗೇಳಿಗೆ ಏತ ನೀರಾವರಿ ಮಾಡಿದಾಗ ಯಾರೋ ಪುಣ್ಯಾತ್ಮ ಮಾಡಿಕೊಟ್ಟವನೇ, ಅದನ್ನು ಸರಿಯಾಗಿ ಜನಪ್ರತಿನಿಧಿ ಆಗಲಿ ಈ ಭಾಗದ ಜನ ಆಗಲಿ ಉಪಯೋಗಿಸ್ಕೊಳ್ದೆ, ಇದು ಏನು ನಾನು ತಿಳಿದಂಗೆ ಒಂದು ವರ್ಷಕ್ಕೊಂದ್ಸಲ ಇಲ್ಲ 3 ವರ್ಷಕ್ಕೊಂದ್ಸಲ ಅಚ್ಚುಕಟ್ಟಿಗೆ ದುಡ್ಡು ಬರುತ್ತೆ.
ಕ್ಯೂರಿಂಗೇ ಮಾಡಲ್ಲ, ಸರಿಯಾದ ರೀತಿ ಕ್ರಮ ವಹಿಸಿ ಮಾಡಲಿಲ್ಲ.
ಆ ದುಡ್ಡನ್ನ ಏನು ಮಾಡ್ಕೋತಾರೋ ಗೊತ್ತಿಲ್ಲ. ಇಲ್ಲೆಲ್ಲ ಜನವರಿಲಿ ರಿಪೇರಿ ಮಾಡಿಸ್ತೆ ಅಂತಾರೆ ನೋಡಿ ಇಲ್ಲಿ ಆ ಪರಿಸ್ಥಿತಿ.
ಮೂರು
ಇದು ಈ ನಮ್ಮ ಇವ್ರು ಹೇಳ್ದಂಗೆ ನಮ್ಮ ಕೆರೆಗೆ ನೀರು ಬತ್ತಾ ಹಿಂದಕ್ಕೆ ನುಗ್ಗುತ್ತಾ ಹೊರತು ಮುಂದಕ್ಕೆ ಬರ್ತಾ ಇಲ್ಲ.
ಮುಂದಕ್ಕೆ ಬರಲ್ಲ.
ಅಂದ್ರೆ ಕಾಂಟ್ರಾಕ್ಟ್ ಮಾಡಿಸ್ದಾಗ ಏನಾದ್ರು ಅಲ್ಲಿ ಕಲ್ಲು ಸಿಕ್ಕಿದ್ರೆ ಆ ಕಲ್ಲನ್ನ ಒಡೆದು ಓಪನ್ ಮಾಡಿ ಲೆವೆಲ್ ಮಾಡಿಲ್ಲ, ಆ ಕಲ್ಲು ಲೆವೆಲ್ಗೆ ಸಿಮೆಂಟ್ ವರ್ಕ್ ಮಾಡ್ಬಿಟ್ಟಾರೆ. ಹಂಗಾಗಿ ಹಿಂದಕ್ಕೆ ನೀರು ತಳ್ಳುತ್ತೆ. ಹಂಗಾಗಿ ಅವತ್ತಿನ ಕಾಲದಲ್ಲಿ ಯಾರೂ ಕೇಳಲಿಲ್ಲ, ಮಾಡಲಿಲ್ಲ.
ಗಿಡ ಗಿಡ ಬೆಳೆದ.
ಹಂಗಾಗಿ ನಮ್ಮೂರ್ ಕೆರೆಗೆ ಯಾವತ್ತೂ ನೀರು ಬರೋದು ಅಷ್ಟು ಸುಲಭ ಅಲ್ಲ. ಯಾಕೆಂದ್ರೆ ಹಿಂದಿರೋ ರೈತರು ಅವರು ರೈತರೇ, ಭೂಮಿ ಕೊಟ್ಟಿದ್ದಾರೆ, ಅವ್ರಿಗೂ ಬಿಟ್ಕೊಳಕ್ ಪವರ್ ಐತೆ. ಹಾಗಾಗಿ ನಮ್ಮೂರ್ ಕೆರೆಗೆ ನೀರು ಬಂದ್ಮೇಲೆ ಅವರು ಬಿಟ್ಕೋಬೋದು. ಇದಕ್ಕೆ ಏನ್ ಮಾಡ್ಬೇಕು ಸರಿಯಾದ ರೀತಿ ವ್ಯವಸ್ಥೆ ಅಂದ್ರೆ ಏಕ ಪೈಪ್ ಲೈನ್ ಮಾಡ್ಬಿಟ್ಟು ಅದಾದ ನಂತರ ಅಲ್ಲಲ್ಲೇ ಜಾಗಬಲ್ಲ ಇದ್ದಮ್ಮೂರ್ ಕೆರೆಗೆ ಹೋಗ್ಬೇಕು, ಚೌಟ್ನಳ್ಳಿ ಕೆರೆಗೆ ಹೋಗ್ಬೇಕು, ಅವ್ರಿಗೂ ಅನುಕೂಲ ಮಾಡ್ಕೊಡ್ಬೇಕು. ಇದನ್ನ ಯಾರು ಮಾಡ್ಬೇಕು? ಜನಪ್ರತಿನಿಧಿ ಆದರೂ ಮಾಡ್ಕೊಂಡು ಹೋಗ್ಬೇಕು ಹೊರತು ನಮ್ಮಂತ ಸಣ್ಣ ಪುಟ್ಟ ಜನಕ್ಕೆಲ್ಲ ಆಗಲ್ಲ. ಇವ್ರು ಹೇಳ್ದಂಗೆ ಇಲ್ಲಿ ಅಕ್ರಮವಾಗಿ ಬಹಳಷ್ಟು ದುಡ್ಡನ್ನ ಅವಾಗ ತಿಂದವ್ರೆ, ಹಣ ಪೋಲಾಗಿದೆ. ಈ ಏನು ಈ ಪ್ರಾಜೆಕ್ಟಿಗೆ ಮತ್ತೆ ಹಣನ ಹಾಕಿಸ್ಕೊಂಡವ್ರೆ.
ಎರಡನೇ ಕಂತು ಹಾಕ್ಸಿ
ಅದೇನೇನ್ ಮಾಡಿದ್ರು ದುಡ್ಡು ನಮಗೆ ಗೊತ್ತಿಲ್ಲ. ಒಟ್ಟಲ್ಲಿ ನುಗ್ಗೇಹಳ್ಳಿ ಭಾಗದ ಜನಕ್ಕಂತೂ ತೊಂದರೆ ಆಗ್ತಾ ಇದೆ.
22, ಆಮೇಲೆ 26 ಆಯಿತು.
ಈ ಬಾರಿ ಮಳೆ ಬೇರೆ ಇಲ್ಲ. ಮಳೆ ಇಲ್ಲದೇನಾಗೈತೆ, ಕೆರೆ ಕಟ್ಟೆಲಿ ನೀರಿದ್ರೆ ದನ ಕರ ಬಟ್ಟೆ ಒಗೆಯೋರು ಅವರವರ ಏನೋ ಆಗುತ್ತೆ, ಜಮೀನ್ದ ಹಾಳಾಗೋಗ್ಲತ್ತಾಗಿ.
26 ಕೋಟಿ.
ಅಟ್ಲೀಸ್ಟ್ ಅದಕ್ಕೂ ನಮಗೆ ನೀರಿಲ್ಲ ಅಂದರೆ ಮಳೆನೂ ಇಲ್ಲ ಈ ಸಲ. ಹಂಗಾಗಿ ಕೆರೆ ಕಟ್ಟೆ ತುಂಬಕ್ಕೆ ಇನ್ನು ಇವ್ರೇನು ಮಾಡ್ತಾರೆ ಜನಪ್ರತಿನಿಧಿಗಳು ಅಂದರೆ ಹಿಂಗಾದಾಗ ಮಾಡ್ತೀವಿ ಅಂತಾರೆ, ಅಷ್ಟೊತ್ತಿಗೆ ನೀರೇ ನಿಲ್ಲಿಸ್ತಾರೆ. ಹೋದ ಬಾರಿನೂ ಇದೇ ಥರ ಆಯಿತು. ಇನ್ನೇನು
ಈ
ಅವ್ರು ಒಂದ್ ದಿವಸ
ಕೆಲಸ
ಲಾಸ್ಟ್ ನೀವು ಎಚ್ಚರಿಕೆ ಏನು ಕೊಡ್ತೀರಾ ಇವ್ರಿಗೆ?
ಬಂದು ನೋಡಕ್ಕೆ ಬಂದಲ್ವಲ್ಲ ಅವರು.
ಎಚ್ಚರಿಕೆ ಏನು ಏನ್ರಿ ಮೂನು ಬಿಟ್ಟವ್ರು ಊರಿಗೆ ದೊಡ್ಡವ್ರು ಏನ್ರಿ ಎಚ್ಚರಿಕೆ ಎಷ್ಟು ಸಲ ಕೊಡ್ತಾರೆ?
ಹೇಮಾವತಿ ಕಚೇರಿಗೆ.
ಹೇಮಾವತಿ ಕಚೇರಿಗೆ ಏನು ಎಷ್ಟು ಸಲ ನಾವು ಹೋಗಿ ಮಾತಾಡಿದೀವಲ್ಲಿ, ಸರ್ ಮಾಡ್ಕೊಡ್ತೀವಿ ಅಂತಾರೆ.
ಹಾಂ,
ನಮ್ಮ ಇದಕ್ಕೆ ಅಷ್ಟೇ ಅವ್ರು ಗೌರವ ಕೊಡೋದು. ಜನಪ್ರತಿನಿಧಿ ಆದರೂ ಕೇಳ್ಬೇಕಪ್ಪ, ನಾವೇನು ಹಿಡ್ಕೊಂಡು ಹೊಡೆಯೋಕ್ಕಾಗತ್ತ ಅವ್ರನ್ನ?
ಮುಂದಿನ ಹೋರಾಟ ಹೆಂಗಿರ್ತದೆ ನಿಮ್ಮದು? ಮುಂದಿನ ಹೋರಾಟ ಹೆಂಗಿರ್ಬೋದು ನಿಮ್ಮದು?
ಮುಂದಿನ ಹೋರಾಟ ಏನಿಲ್ಲ, ಈ ಸಲ ಮಳೆ ಇಲ್ಲ, ಜನ ಎಚ್ಚೆತ್ಕೊಂಡು ಹೋರಾಟ ಮಾಡಿದ್ರೆ ನಮ್ಮೂರ್ ಕೆರೆಗೆ ನೀರು ಬರುತ್ತೆ, ಇಲ್ಲಾಂದ್ರೆ ಅಲ್ಲಲ್ಲೇ ಹೋಗುತ್ತೆ.
ಈಗ
ಯಾರು ಕೇಳಕ್ ಹೋಗೋರು ಯಾರೀಗ? ಯಾರು ಕೇಳಕ್ ಆಗೋದಿಲ್ಲ.
ನಿಮ್ಮ ಅಭಿಪ್ರಾಯ ಹೆಂಗೆ? ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಏನು ಅಂತಂದ್ರೆ ಜನ ಸಂಘಟನೆ ಆಗ್ಬೇಕು, ಈ ಭಾಗದ ರೈತರು ವಿರೂಪಾಕ್ಷಪುರದವರಾಗಲಿ, ದಾಸಾಪುರದವರಾಗಲಿ, ಹೂನಹಳ್ಳಿಯವರಾಗಲಿ, ನುಗ್ಗೇಹಳ್ಳಿಗೆ ಸಂಬಂಧಪಟ್ಟವರಾಗಲಿ ಎಲ್ಲರೂ ಒಂದು ಕಡೆ ಸೇರ್ಕೊಂಡು ಪಕ್ಷಭೇದ ಮರೆತು ನಮ್ಮೂರ ಕೆರೆಗೆ ನೀರು ತರಬೇಕು.
ಎಲ್ಲ ಒಟ್ಟುಗೂಡಿಸಿ.
ಈ ನಮ್ಮ ಹಿಂದಿನ ಕೆರೆಯವರು ನೀರನ್ನು ತಗೋತಾರ, ತಗೋಬೇಡಿ ನಾವು ಹೇಳ್ತಾ ಇಲ್ಲ. ಸುಮ್ಮನೆ ಪೋಲಾಗಿ ಹರಿದೋಯ್ತದೆ. ಅವ್ರು ತುಂಬಿದ ಮೇಲೆ ಅವ್ರ ಈ ಕಡೆ ಕಟ್ಟೋದು ಇಲ್ಲ, ಬಿಟ್ಬಿಡ್ತಾರೆ. ಹಂಗಾಗಿ ನಮ್ಮೂರ ಕೆರೆಗಾರ ನೀರು ಬಂದರೆ ಇನ್ನು ಮುಂದಿನ ಕೆರೆಗಳಿಗೂ ಕೆರೆ ಕಟ್ಟೆಗಳಿಗೂ ಅನುಕೂಲ ಆಗುತ್ತೆ. ಇದನ್ನ
ಅಲ್ಲ, ಈ ಕಳಪೆ ಕಾಮಗಾರಿಗೆ ಅಧಿಕಾರಿಗಳ ಮೇಲೆ ನೀವೇನು ಕ್ರಮ, ನೀವೇನು ಗ್ರಾಮಸ್ಥರು ಏನು ಹೇಳ್ತೀರ ಇದ್ರ ಬಗ್ಗೆ?
ಕಳಪೆ ಕಾಮಗಾರಿ ಮಾಡೋರ್ ಕಂಡ್ರೆ ಗ್ರಾಮಸ್ಥರು ಏನ್ ಹೇಳ್ತಾರೆ, ಏನ್ ತಲೆ ತಲೆ ಚಚ್ಕೋತಾರ?
ಅಲ್ಲ,
ಅಲ್ಕ ನನ್ನ ಮಕ್ಳು ಕಷ್ಟ ಬಿದ್ದು ದುಡಿಬೇಕು.
ಅಧಿಕಾರಿಗಳ ಮೇಲೆ ಕ್ರಮ ಜರುಗ್ಸೋಕ್ಕೆ ಕಾಂಟ್ರಾಕ್ಟ್ದಾರ ಯಾರು?
ಅಧಿಕಾರಿಗಳು ಅಷ್ಟೇ ಕಣ್ರಿ, ಕಾಂಟ್ರಾಕ್ಟ್ ಯಾವನೇ ಆಗ್ಲಿ ಕಷ್ಟ ಬಿದ್ದು ದುಡ್ದು ಬರೋ ಲಾಭ ನೋಡ್ಬೇಕು. ಇರೋದ್ನೆಲ್ಲ ದೋಚ್ಕೊಂಡೋಗಿ ಏನು ಶುಗರ್ ಬಂದು ಸಾಯ್ತಾವ್ರೆ.
ಯೋಚನೆ ಮಾಡಿ ಏನು ಅಪರಿಸವಾಗಿಲ್ಲ.
ಒಂದಿಡೀ ಅನ್ನ ತಿನ್ನಕ್ ಆಯ್ತಿಲ್ಲ. ಯಾಕ್ರಿ ದುಡ್ಡು? ದುಡ್ಡೇನಕ್ಕೆ? ದಯಮಾಡಿ ಇವ್ರಿಗೂ ಸರಿಯಾದ ಕೆಲಸ ಮಾಡ ಅಂತೀರಿ, ಕೆಲಸ ಕೊಡ್ಬೇಕು ಹೊರತು ಯಾರ್ಯಾರಿಗೋ ದುಡ್ಡು ತಿನ್ನೋರ್ಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಈ ಭಾಗದಲ್ಲಿ ವರ್ಕ್ ಮಾಡ್ತಾವ್ರೆ.
ಅದೇ.
ಇದನ್ನ ನಾನು ಖಂಡಿಸ್ತೀನಿ.